ಸಣ್ಣ ದೃಷ್ಟಾಂತ ಹೇಳ್ತೇನೆ. ನಮ್ಮ ಗುರುಗಳ ನಾಲ್ಕನೇ ಚಾತುರ್ಮಾ ಇದು ಪರ್ಯಾಯದಲ್ಲಿ ಗಣಪತಿ ಅಂತ ಅಜಕಾರಿನ ಒಬ್ಬರು ಗಣಪತಿ ಭಟ್ ಅಂತ ಪ್ರಾಣದೇವರು ಪೂಜೆ ಮಾಡ್ತಾ ಇದ್ರು. ಒಂದಿನ ಗಾಡಿಲಿ ಅವ್ರ ತಮ್ಮನ ಜೊತೆಗೆ ಹೋಗ್ತಾ ಇದ್ರು. ಒಂದು ಕರುವಿನಲ್ಲಿ ಆಕ್ಸಿಡೆಂಟ್ ಆಯಿತು, ತಮ್ಮ ಸ್ಪಾಟ್ ಡೆತ್ತು. ಗಣಪತಿ ಮೂರ್ಛೆಗೆ ಹೋದ, ಮಣಿಪಾಲಕ್ಕೆ ಅಡ್ಮಿಟ್ ಮಾಡಿದ್ರು. ಡಾಕ್ಟರ್ ಹೇಳಿದ್ರು, ಇನ್ನೂ ಪ್ರಾಯ ಇದೆ, ಇಪ್ಪತ್ತೆಂಟು ಮೂವತ್ತು ವರ್ಷದ ತರುಣ, ಒಂದು ಹುಡುಗಿ ಇದೆ, ಒಬ್ಬ ಹುಡುಗ, ಎರಡು ಮಕ್ಕಳು. ಹುಡುಗಿಗೆ ಮೂರು ವರ್ಷ, ಹುಡುಗನಿಗೆ ಒಂದು ಕಾಲು ವರ್ಷದ ಮಗು ಇದೆ, ಅವರ ದಾಂಪತ್ಯ ಜೀವನ ಇದೆ. ಗಣಪತಿ ಪ್ರಾಣದೇವರು ಪೂಜೆ ಮಾಡುವನು ಕೋಮಾದಲ್ಲಿ ಬಿದ್ದಿದ್ದಾನೆ ಮಣಿಪಾಲಲ್ಲಿ. ಡಾಕ್ಟರ್ ಹೇಳಿದ್ರು, ಇವನಿಗೆ ಎಚ್ಚರ ಹನ್ನೆರಡು ವರ್ಷ ಆದಮೇಲೂ ಬರಬಹುದು, ಇಪ್ಪತ್ತು ವರ್ಷ ಆದ್ಮೇಲೂ ಬರುವುದು, ಸದ್ಯಕ್ಕೆ ಇವನಿಗೆ ಎಚ್ಚರ ಬರುವ ಸ್ಥಿತಿಯಲ್ಲಿಲ್ಲ. ಇನ್ನು ಹಾರ್ಟ್ ಫಂಕ್ಷನ್ ಇದೆ, ಇನ್ನೆಲ್ಲವೂ ಕೂಡ ಶುಗರು ಬಿ ಪಿ ಎಲ್ಲ ನಾರ್ಮಲ್ ಇದೆ, ಆದರೆ ಬ್ರೈನ್ಗೆ ಡ್ಯಾಮೇಜ್ ಆಗಿದೆ, ಇವನಿಗೆ ಎಚ್ಚರ ಬರುವುದಿಲ್ಲ. ನಿಮಗೆ ಮಣಿಪಾಲಲ್ಲಿದ್ದರೆ ಖರ್ಚಾಗುತ್ತೆ, ಮನೆಗೆ ಕರ್ಕೊಂಡು ಹೋಗಿ ಅಂತ ಡಾಕ್ಟರ್ ಹೇಳಿದರು. ಗುರುಗಳು ವಿಶ್ವೇಶ ತೀರ್ಥರು ಹೇಳಿದರು, ನಾನು ಒಂದು ಮಂತ್ರ ಚಿಕಿತ್ಸೆ ಮಾಡ್ತೇನೆ, ಮನೆಗೆ ಹೋದರೆ ಅವರಿಗೆಲ್ಲ ಕಷ್ಟ, ಬದುಕು ಕಷ್ಟ ಆಗುತ್ತೆ, ನಮ್ಮ ಮಠಕ್ಕೆ ಕರೆಸಿಕೊಳ್ತೇನೆ ಅಂತ ಅಧೋಕ್ಷಜ ಮಂದಿರದಲ್ಲಿ ಒಂದು ಕೋಣೆ ಮಾಡಿ ಮಲಗಿಸಿದರು. ಆ ಮಲಗಿಸಿದರೆ ಎಷ್ಟು ಕಾಲ ಮಲಗಿಸಬೇಕು ಮಠದಲ್ಲಿ, ನೋಡೋರು ಯಾರು? ಸ್ವಾಮಿಗಳಿದ್ದಾಗ ವ್ಯವಸ್ಥೆ ಮಾಡಿದರು. ನೀವು ನಂಬ್ತೀರಾ ಇಲ್ವೋ, ನಾನು ಪ್ರತ್ಯಕ್ಷ ಸಾಕ್ಷಿ. ಸ್ವಾಮಿಗಳು ಪ್ರತಿದಿನ ಕೃಷ್ಣನ ಪೂಜೆ ಮುಗಿದ ಮೇಲೆ ಮಡಿ ಮಡಿಯಲ್ಲಿ ವಾಯುಸ್ತುತಿ ಪಾರಾಯಣ ಮಾಡಿಕೊಂಡು ಆ ಗಣಪತಿ ತನ್ನ ಶಿಷ್ಯನಿಗೋಸ್ಕರ ಅಲ್ಲಿ ತನಕ ಹೋಗಿ ಅವನ ಮಂಡೆ ಮೇಲೆ ಕೈ ಇಟ್ಟು ನೂರು ಬಾರಿ ನಾರಾಯಣ ನಾರಾಯಣ, ಇದೇ ಮಧ್ವಾಚಾರ್ಯರ ಮಾತಿನ ಮೇಲೆ ನಂಬಿಕೆ. ಆರ್ತ ವಿಷಣ್ಣ ಶಿಥಿಲಾಶ್ಚ ಭೀತಾ ಘೋರೇಶು ಚ ವ್ಯಾಧಿಷು ವರ್ತಮಾನ, ಅದು ಎಂಥ ಉಪದ್ರವಗಳೇ ಇರಲಿ ನಾರಾಯಣ ಶಬ್ದ ಪರಿಹಾರ ಮಾಡುತ್ತೆ ಅಂತ ತಲೆ ಮೇಲೆ ಕೈ ಇಟ್ಟು ನೂರ ಎಂಟು ಜಪ ಮಾಡ್ತಾ ಇದ್ರು. ಒಂದು ದಿನ ಆಯ್ತು, ಎರಡು ದಿನ ಆಯ್ತು, ಮೂರು ದಿನ ಆಯ್ತು, ಎಚ್ಚರ ಬರಲಿಲ್ಲ ಗಣಪತಿಗೆ. ಸ್ವಾಮಿಗಳು ದಿನಾಡೆ ಮುಠ ಪೋಪೆರ ಜಾದನ ಅಂತ ಮಠದಲ್ಲಿ ಮಾತುಗಳು ಶುರು ಆಯಿತು. ಟೈಮ್ ಎಷ್ಟು, ಬೇಗ ಊಟ ಆಗೋದಿಲ್ಲ, ಅಲ್ಲಿ ತನಕ ಹೋಗ್ತಾರೆ ಸ್ವಾಮಿಗಳು ಅಂತ. ಅದು ಎಂಥ ಕರುಣೆಯೋ ನಮ್ಮ ಗುರುಗಳಿಗೆ. ಹತ್ತನೇ ದಿನ ನಾರಾಯಣ ಮಂತ್ರ ಜಪ ಮಾಡ್ತಾ ಇದ್ದಾರೆ. ಗಣಪತಿಯ ಬಾಯಲ್ಲಿ ಪಾಂತು ಸ್ವಾನ್ ಪುರುಹೂತ ವೈರಿ ಮಲವನ್ ಅಂತ ವಾಯುಸ್ತುತಿ ಆರಂಭ ಆಯಿತು. ಮಾತಾಡ್ಲಿಕ್ಕೆ ಆರಂಭ ಮಾಡಿದ ಗಣಪತಿ. ಸ್ವಾಮಿಗಳ ಕಣ್ಣಿನಲ್ಲಿ ಆನಂದಾಶ್ರು. ಮಾತಾಡಿದ್ರು. ಅವತ್ತಿನ ದಿನ ಯಾವ ಮಾತು ಇಲ್ಲ, ಬರೀ ವಿಷ್ಣು ಸಹಸ್ರನಾಮ ವಾಯುಸ್ತುತಿ. ಮರುದಿನ ಹನ್ನೊಂದನೇ ದಿನ ಹೋದ್ರೆ ಮತ್ತೆ ಅವನ ಬಾಯಲ್ಲಿ ತನ್ನ ಹೆಂಡತಿ, ತನ್ನ ಮಕ್ಕಳು ಎಲ್ಲ ಪರಿಚಯವನ್ನು ಕೂಡ ಹೇಳುವಷ್ಟು ಸಾಮರ್ಥ್ಯ ನಾರಾಯಣ ಮಂತ್ರದಿಂದ ಬಂತು.